ಸೋದರಿ ಕೈಕೆ, ನಿನ್ನ ಪುತ್ರನ ಕಲ್ಯಾಣವನ್ನು ಈ ನಿನ್ನ ಸೋದರನಿಗೂ ತಿಳಿಸದೆ ನಿಶ್ಚಯಿಸಿಬಿಟ್ಟೆಯಾ?
ದಯಮಾಡಿ ನನ್ನನ್ನು ಕ್ಷಮಿಸಬೇಕು. Bharata ನ ವಿವಾಹ ನಾವೆಲ್ಲರೂ ಇಲ್ಲಿಗೆ ಬಂದ ಮೇಲೆಯೇ ನಿಶ್ಚಯವಾಗಿತ್ತು. ನನ್ನ ತವರವರು ಯಾರೂ ನನ್ನ ಪುತ್ರನ ವಿವಾಹಕ್ಕೆ ಬರಲಿಲ್ಲವೆಂದು ನನಗೆ ಚಿಂತೆಯಾಗಿತ್ತು. ಆದರೆ ನಿನ್ನ ಈ ಬರುವಿಕೆಯಿಂದ ಆ ಚಿಂತೆ ದೂರವಾಯಿತು.
ಸೋದರಿ, ನಿನ್ನ ತವರಿನ ಪ್ರೇಮ ನಮಗೆ ನಿನ್ನ ಮೇಲಿರುವ ಸೋದರ ಪ್ರೇಮ ಇಲ್ಲಿಗೆ ಕರೆತರುವಂತೆ ಮಾಡಿತು. ಎಲ್ಲಿ ನಿನ್ನ ಮಗ ಮದುಮಗ?
ಮಾವ, ನಾನು ಇಲ್ಲೇ ಇದ್ದೇನೆ.
<laughs> ಎಲೆ ಈ ಕಳ್ಳನೆ, ನಮಗೆ ತಿಳಿಸದೆ ಕಲ್ಯಾಣವನ್ನು ಮಾಡಿಕೊಳ್ಳಬೇಕೆಂದಿರುವೆಯಾ?
ಮಾವ, ನಾನೇನು ಮಾಡಲಿ? ಎಲ್ಲ ಗುರು ಹಿರಿಯರು ನಿಶ್ಚಯಿಸಿದಂತೆ ನಾನು ಕೇಳಬೇಕಲ್ಲವೇ?
ಹಾಗಾದರೆ ಈ ಕಲ್ಯಾಣದಿಂದ ನಿನಗೆ ಸಂತೋಷ ಆಗಲಿಲ್ಲವೇ?
ಏಕಿಲ್ಲ ಸಹೋದರ, ಅವನ ಮುಖವನ್ನು ನೋಡಿದರೆ ಕಾಣುವುದಿಲ್ಲವೇ ಸಂತೋಷ? ಸಹೋದರರೆಲ್ಲರೂ ಒಮ್ಮೆಗೆ ವಿವಾಹವಾಗುತ್ತಿದ್ದೇವೆಂದು ಆನಂದದಲ್ಲಿ ತೇಲಾಡುತ್ತಿದ್ದಾನೆ.
ಹಾಗೇ ಇರಬೇಕು ಸೋದರಿ, ಏಕೆಂದರೆ ಇಂತಹ ಕಲ್ಯಾಣ ಮಹೋತ್ಸವ ಇನ್ನೆಂದೂ ನಡೆದಿರಲಿಲ್ಲ, ಮುಂದೆಯೂ ನಡೆಯುವುದಿಲ್ಲ. ನನ್ನ ಭಾಗ್ಯ ನಾನಿಲ್ಲಿಗೆ ಬಂದಿರುವುದು.